Bengaluru ಮೂಲದ ಜಗತ್ ಪ್ರಸಿದ್ಧ ಸುಪ್ರಸಿದ್ಧ ಕಲಾವಿದ ಮಿಸ್ಟರ್ ಉಲ್ಲಾಸ್ ಕೀರ್ತಿ ಅವರು ದಶಕಗಳ ನಂತರ ಮತ್ತೆ Bengaluru ಇಗೆ ಆಗಮಿಸಲಿದ್ದಾರೆ.
ಪ್ರಸಿದ್ಧ ಕಲಾವಿದ ಇಲ್ಲಿಗೆ ಬಂದಿದ್ದಾನೆ ಅಂತ ಇಡೀ ಬೀದಿ ಬೀದಿಗೆ ಗೊತ್ತಾಗಿರುತ್ತೆ. ಜನರು, ಕ್ಯಾಮರಾ, ಮೈಕು, ಆಟೋಗ್ರಾಫ್ ಅಂತ ಅವರನ್ನು ಮುಖಾಮುಖಿ ಆಗೋಕೆ ಬಂದ ತಕ್ಷಣ, ಒಂದು ಜನರ ಗುಂಪಿನೆದುರು ತಾನಿದ್ದೇನೆ ಅಂತ ಅವರಿಗೆ ಅರಿವಾದ ತಕ್ಷಣ ಅವರು ಭಯಂಕರ ನಾಚ್ಕೊಳ್ತಾರೆ.
ನಿಮ್ಗೆ ತಿಳಿದಿರ್ಬೇಕು, ನಿಮ್ಮ ಈ ವಯಸ್ಸಲ್ಲಿ ಗಟ್ಟಿ ಮುಟ್ಟಾಗಿ ಆರೋಗ್ಯವಾಗಿರುವುದೇ ನಿಜಕ್ಕೂ ಅಪಾಯಕಾರಿ.
ಇದೇನಿದು ಅಸಂಗತ? ಆ ಮನುಷ್ಯನಿಂದ ನಂಗೆ ಏನ್ ಮಾಡ್ಬೇಕು ಅನ್ನೋದೇ ಗೊತ್ತಿಲ್ಲ.
ಸತ್ರು ಯಾವಾಗ?
ಈ ದಿನ ಮುಂಜಾನೆ.
ನಿಮ್ಮ ತೀರ್ಕೊಂಡ ಮಿಸ್ಟರ್ ಕೀರ್ತಿಯವರ ಸಾವಿನ ಸುದ್ದಿ ಬಿಟ್ರೆ ಬೇರೆ ಯಾವ ಸುದ್ದಿನೂ ಇಲ್ಲ ಅನ್ಸುತ್ತೆ.
ಮಿಸ್ಟರ್ ಉಲ್ಲಾಸ್ ಕೀರ್ತಿ ಆಸ್ತಿಕರಾಗಿದ್ರೇನು, ಅಂದ್ರೆ ದೈವಭಕ್ತರಾಗಿದ್ರೇನು ಅಂತ.
ಅವ್ರು ಸತ್ತಿಲ್ಲ, ನಾನೇ ಉಲ್ಲಾಸ್ ಕೀರ್ತಿ.
ವಿಧಿವಶರಾಗಿಲ್ಲ.
ಉಲ್ಲಾಸ್ ಕೀರ್ತಿ ಅವ್ರನ್ನ ರಾಜಭವನದಲ್ಲಿ ಅಂತ್ಯ ಸಂಸ್ಕಾರ ಮಾಡಿದ ಬಗ್ಗೆ ನಿಮ್ಗೆ ಮನ್ಸಿರಿಲ್ಲ ಅಂತ ನನ್ಗೆ ಗೊತ್ತು. ನಾನು ಈ ಸಣ್ಣ ಶವ ಸಂಸ್ಕಾರಗಳನ್ನೇ ಪ್ರೀತಿಸುವವಳು.
ಈಗ ನೋಡು,
ಅದೇನೋ ಅಷ್ಟು ಚೆನ್ನಾಗಿ ಕಾಣ್ತಿಲ್ಲ. ಆ ಚಿತ್ರದಲ್ಲಿರೋ ಅಡುಗೆ ಕೋಣೆ ಹತ್ತತ್ರ ನಮ್ಮ ಅಡುಗೆ ಕೋಣೆ ತರನೇ ಇದೆ. ಆ ಯುವತಿ ನಾನು ಅಂತ
ನೇರವಾಗಿ ಹೇಳ್ಬೇಕಾದ್ರೆ ಹೌದು.
ಯಾಕಂದ್ರೆ ನೀವು ಚಿತ್ರಿಸಿದ್ದು ಇದನ್ನ ಮೇಷ್ಟ್ರೆ.
ನೋಡಿ ಇಲ್ಲಿ, ನನ್ನನ್ನ ಮೇಷ್ಟ್ರೆ ಅಂತ ಕರೆಯೋದು ನನಗೆ ಯಾವತ್ತೂ ಇಷ್ಟ ಇರ್ಲಿಲ್ಲ. ನನ್ನನ್ನ ನಾನು ಉಲ್ಲಾಸ್ ಕೀರ್ತಿ ಅಂತ ಪ್ರೂವ್ ಮಾಡ್ಕೊಳಕ್ಕೆ ನನಗೆ ಯಾವ ಆಸಕ್ತಿಯೂ ಇಲ್ಲ. ಕಲಾವಿದರದ್ದು ಕೊನೆಗೂ ದುರಂತವೇ.
ಚಿತ್ರತುರಗ ನ್ಯಾಯ ಅರ್ಥಾತ್ ಕೀರ್ತಿಯ ಅವಾಂತರ. ದೀಪಕ್ ಮೈಸೂರು ಅವರ ಸಾರಥ್ಯದಲ್ಲಿ Sanchalana Mysuru ತಂಡ ಅರ್ಪಿಸುತ್ತಿರುವಂತಹ ಹೊಸ ನಾಟಕ. ಶ್ರೀಧರ್ ಹೆಗ್ಗೋಡವರು ಅನುವಾದ ಮಾಡಿದ್ದಾರೆ, ಹಾಗೆ ದಿಗ್ವಿಜಯ ಹೆಗ್ಗೋಡವರು ನಿರ್ದೇಶನ ಮಾಡಿದ್ದಾರೆ. ಸಂಗೀತ ಸಂಯೋಜನೆ ಕೂಡ ಅವರದ್ದೇ. ಈ ನಾಟಕ Bengaluru ಇನ ರಂಗಶಂಕರದಲ್ಲಿ ಡಿಸೆಂಬರ್ ಹತ್ತೊಂಬತ್ತನೇ ತಾರೀಕು ಆಗ್ತಾ ಇದೆ. ನಾವು ರಂಗರಥ ತಂಡದಿಂದ ಈ ನಾಟಕವನ್ನು ನೋಡಲಿಕ್ಕೆ ಹಾಗೂ ಅವರಿಗೆ ಸಹಾಯ ಮಾಡಲಿಕ್ಕೆ ಹೋಗ್ತಾ ಇದ್ದೀವಿ. ಇದೊಂದು ಅಪರೂಪದ ವಿನ್ಯಾಸ ಇರುವಂತಹ ನಾಟಕ. ಮೈಸೂರಿನಿಂದ Bengaluru ಇಗೆ ಬರ್ತಿದ್ದಾರೆ. ಬನ್ನಿ, ಈ ನಾಟಕವನ್ನು ನೋಡೋಣ, ಕಲಾವಿದರಿಗೆ ಪ್ರೋತ್ಸಾಹಿಸೋಣ. ನಮಸ್ಕಾರ.